ನಮಸ್ತೆ, ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಹೇಗಿದ್ದೀರಾ? ಈಗ ಟೈಮ್ ಬಂದುಬಿಟ್ಟು ಬೆಳಗ್ಗೆ 7:30. ಈಗ ನಾನು ಕೆಲಸಕ್ಕೆ ಹೊರಟಿದ್ದೀನಿ, ಹೋಗೋಣ ಅಂದ್ಬಿಟ್ಟು. ಬೆಳಗ್ಗೆನೇ ಎದ್ದು ಎಲ್ಲ ಕೆಲಸನೂ ಮಾಡಿ ನನ್ನ ಮಗನಿಗೆ ಸ್ವಲ್ಪ ಅವಲಕ್ಕಿ ಮಾಡಿದೆ, ತಿಂಡಿಗೆ ಅವಲಕ್ಕಿ ಮಾಡಿಟ್ಟಿದ್ದೀನಿ. ತಿನ್ಕೊಂಡು ಅಂದ್ಬಿಟ್ಟು ಅವನಿಗೆ ಎರಡು ಟೈಮ್ಗೆ ಆಗುತ್ತೆ ಮಧ್ಯಾಹ್ನ ಮತ್ತು ಈಗ. ಅದಕ್ಕೆ ತಿಂದ. ಅವನು ಕಾಲೇಜ್ ಇಲ್ವಂತೆ ಇವತ್ತು, ಮನೆ ಹತ್ರನೇ ಇರ್ತಾನೆ. ಅದಕ್ಕೆ ಅವಲಕ್ಕಿ ಮಾಡಿಟ್ಟಿದ್ದೀನಿ. ಸ್ವಲ್ಪ ಪಾತ್ರೆ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿದ್ದೀನಿ. ಈ ಐಟಮ್ ಎಲ್ಲ ಜೋಡಿಸಿದ್ನಲ್ಲ ನೋಡಿ, ಈ ಥರ ಕಾಣಿಸ್ತೈತೆ ಐಟಮು. ಜೋಡಿಸ್ದೆ ನೋಡೋಣ. ಸ್ವಲ್ಪ ಒಂದೇ ಒಂದು ಹಾಲು ಕಾಯಿಸ್ಕೊಟ್ರದ್ದು ಒಂದು ತಪ್ಪಲೆ, ಒಂದು ತಬ್ರಿಗೆ ಐತೆ, ಒಂದು ಇದು ಬಟ್ಲು ಐತೆ ಅಷ್ಟೇ. ಕಸ ನಾನು ಗುಡಿಸಿಲ್ಲ, ಗುಡಿಸ್ಲಿ ಅಂತ ಹೇಳ್ತಾ ಇದ್ದೀನಿ. ಅದೇನು ಗುಡಿಸ್ತಾನೋ ಇಲ್ವೋ ಗೊತ್ತಿಲ್ಲ. ಗುಡ್ಸಪ್ಪ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಮನೆ ಹತ್ರನೇ ಇರ್ತಾನಲ್ವ, ಅದಕ್ಕೆ ಮಾಡ್ತೀನಿ ಅಂತ ಮಾಡ್ತಾನೆ ಅಂದ್ಬಿಟ್ಟು ಸುಮ್ಮನೆ ಇದ್ದೀನಿ. ಹೇಳ್ದೆ ನೋಡಿ, ಇನ್ನೂ ಮಲಗವ್ನೆ. ಕಾಲೇಜ್ ರಜೆ ಇರೋದಕ್ಕೆ ಮಲಗವ್ನೆ. ಹಾಲು ಕಾಯಿಸಿಟ್ಟಿದ್ದೀನಿ ಇಲ್ಲಿ, ಕುಡಿಯಪ್ಪ ಅಂತ ಅಂದರೆ ಆಮೇಲೆ ಕುಡಿತೀನಿ ಅಂದ. ಸರಿ ಆಯಿತು ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ. ಇನ್ನೂ ಮಲಗವ್ನೆ, ಮನಿಕಂಡವನೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಕಸಿನ ಗಾಡಿ ಬರ್ತೈತೆ, ಕಸ ಹಾಕು, ಇದೆಲ್ಲ ಮಾಡಪ್ಪ ಅಂತ, ಕಸನೆಲ್ಲ ಗುಡಿಸು ಅಂತ. ನನಗೂ ಟೈಮ್ ಆಗೈತಲ್ವ ಕೆಲಸಕ್ಕೆ, ಈ ಟೈಮ್ಗೆ ಹೋಗ್ಬೇಕು. ನಾನು 7:45 ಮನೆ ಬಿಟ್ಬಿಡ್ತೀನಿ. ಬೆಳಗ್ಗೆ 5:30ಗೆ ಎದ್ದೇಳ್ತೀನಿ, ಮತ್ತು 7:45 ಅಷ್ಟೊತ್ತಿಗೆ ಕೆಲಸ ಎಲ್ಲ ಮುಗಿಸಿ ಹೋಗ್ಬೇಕಲ್ಲ. ಅದಕ್ಕೆ ಇದೆಲ್ಲ ಜೋಡಿಸಿರೋದೆಲ್ಲ ಜೋಡಿಸ್ಕೊಂಡೆ. ನೈಟ್ ಎಲ್ಲ ತಂದಿದ್ನಲ್ಲ ಅದೆಲ್ಲ ಹಂಗೆ ಜೋಡಿಸಿದ್ದೆ. ಹೂವು ಒಂದಿಲ್ಲ, ಹೂವು ಒಂದು ತರಬೇಕು ಬೆಳಗ್ಗೆ. ವಾರ ಮಾಡಿಲ್ವಲ್ಲ, ವಾರ ಮಾಡಬೇಕು. ಹಾಗಾಗಿ ಅವಳೇ 4 ದಿವಸ 5 ದಿವಸ ಆಗಿತ್ತು ವಾರ ಮಾಡಿರಲಿಲ್ಲ, ಮನೇಲಿ ಪೂಜೆ ಏನೂ ಮಾಡಿರಲಿಲ್ಲ. ಹೊರಡ್ತಾ ಇದ್ದೀನಿ ಕೆಲಸಕ್ಕೆ. ನೋಡಿ ಈ ಥರ ಬಾಗಿಲೆಲ್ಲ ಇವತ್ತು ಬಾಗಿಲು ತೊಳೆದಿದ್ದೀನಿ. 4 ದಿವಸ ಆಗಿತ್ತು ಬಾಗಿಲಿಗೆ ನೀರು ಹಾಕಿರಲಿಲ್ಲ, 5 ದಿವಸ ಆಗಿತ್ತು. ನಾನು 5 ದಿವ್ಸದ ತನಕ ಬಾಗಿಲಿಗೆ ನೀರು ಹಾಕಲ್ವಲ್ಲ. ಈಗ ಸಂಜೆ ಬಂದೆ ಕೆಲಸ ಮುಗಿಸ್ಕೊಂಡು, ಸಂಜೆ ವಿಡಿಯೋ ಇದು. ಸಂಜೆ ಕೆಲಸ ಮುಗಿಸ್ಕೊಂಡು ಬಂದಮೇಲೆ ವಿಡಿಯೋ ಇದು. ನೋಡಿ ಹೂವು ತಗೊಂಬಂದೆ. ಇದು 30 ರೂಪಾಯಿ ಕೆಜಿ ಅಂತ ಹೇಳಿದ್ರು. ನಾನು ಅಲ್ಲಿ ಇಟ್ಕೊಂಡಿದ್ರು, ತಗೊಂಬಂದೆ. ನೋಡಿ ನೀರು ಹಾಕ್ಬಿಟ್ಟವ್ರೆ ಹೂವಕ್ಕೆ ಚೆನ್ನಾಗಿ ನೀರು ಹಾಕ್ಬಿಟ್ಟು ಅರಳಿಸವ್ರೆ ಇವು ಇದಕ್ಕೆ ಹೂವನ. ಎಲ್ಲ ಒಂಥರ ಆಗೋಗ್ಬಿಟ್ಟಿದ್ವು. ನಾನು ಬೆಳಗ್ಗೆ ಪೂಜೆ ಐತಲ್ವ, ಅಮಾವಾಸ್ಯೆ ಬೇರೆ ಅಲ್ವ ಬೆಳಗ್ಗೆಗೆ, ಅದಕ್ಕೆ ಪೂಜೆಗೆ ಬೇಕಂದ್ಬಿಟ್ಟು ತಗೊಂಬಂದೆ. ನೋಡಿ ನೀರು ಹಾಕ್ಬಿಟ್ಟು, ನೀರು ಅದಕ್ಕೆ ಫ್ಯಾನ್ ಹಾಕ್ಬಿಟ್ಟಿದ್ದೀನಿ ಒಣಕಂಡು ನೀರೆಲ್ಲ ಅಂದ್ಬಿಟ್ಟು. ಮತ್ತು ನೋಡಿ ಬಂದೆ ಅಲ್ಲಿಂದ ಪಾತ್ರೆ ಕಸ ನೋಡಿ ಕಸನೂ ನನ್ನ ಮಗ ನೋಡಿ ಕಸನೂ ಗುಡಿಸಿಲ್ಲ. ಬೆಳಗ್ಗೆ ಏಳೋಗಿದ್ದೆ, ಕಸನೂ ಗುಡಿಸಿಲ್ಲ. ಪಾತ್ರೆ ಒಂದು ಸ್ವಲ್ಪ ಸ್ವಲ್ಪ ಪಾತ್ರೆ ಇದ್ವು. ಮತ್ತು ನಾನು ಬಂದು ಹೂವು ಹಾರಾಕ್ಬಿಟ್ಟು ಫ್ಯಾನ್ ಹಾಕ್ಬಿಟ್ಟು ಬಿಟ್ಟಿದ್ದೀನಿ, ಹೂವು ನೀರು ಹಾರ್ಕೊಂಡ್ಲಿ ಅಂದ್ಬಿಟ್ಟು. ನೋಡಿ ಬಟ್ಟೆ ಎತ್ಕೊಬಂದು ಇಕ್ಕು ಅಂತ ಹೇಳಿದ್ದೆ, ಬಟ್ಟೆನೂ ಎತ್ಕೊಬಂದು ಇಕ್ಕಿಲ್ಲ. ನಾನೇ ಎಲ್ಲ ಅರ್ಧ ಬರ್ಧ ಎಲ್ಲ ಮ್ಯಾಲೋಗಿ ನಾನೇ ಎತ್ಕೊಂಡು ಬಂದೆ ಬಟ್ಟೆ, ನೆಂದೋಗ್ಬಿಡ್ತೈತೆ ಮಳೆ ಏನಾನ ಬಂದರೆ ಅಂತ. ಮಳೆ ಯಾವಾಗ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ, ಅದಕ್ಕೇ ನಾನೇ ಎತ್ಕೊಬಂದೆಲ್ಲ ಮಡ್ಚಿಕ್ತಾ ಇದ್ದೀನಿ. ಬಟ್ಟೆ ಎತ್ಕೊಬಂದಿಕ್ಕಿಲ್ಲ, ಆಮೇಲೆ ಕಸನೂ ಸಹ ಆಚೆಗೆ ಹಾಕಿಲ್ಲ. ಕಸಿನ ಗಾಡಿ ಏನೋ ಬಂದಿರಲಿಲ್ಲ ಅಂತ ಹೇಳ್ದ, ಫೋನ್ ಮಾಡಿ ಕೇಳಿದೆ, ಕಸಿನ ಗಾಡಿ ಬಂದಿಲ್ಲ ಅಂದ. ಕಸನೂ ಹಾಕಿಲ್ಲ, ಆಮೇಲೆ ಕಸನೂ ಗುಡಿಸಿಲ್ಲ. ಎಲ್ಲ ಅದಕ್ಕೆ ಫೋನ್ ಮಾಡಿ ಕೇಳಿದ್ರೆ ಎಲ್ಲ ಹೊರ್ಗಡೆ ಹೋಗಿದ್ದೆ ಅಂತ ಅಂದ. ಆಚೆ ಕೆಲಸ ಇತ್ತು ಹೋಗಿದ್ದೆ ಅಂತಾನೆ. ನೋಡಿರ್ ಮನೇಲಿ ಅಪ್ಪ ನಿಜವಾಗ್ಲೂ ನನಗೆ ಕೆಲಸದಿಂದ ಅಲ್ಲಿಂದ ಅಲ್ಲಿ ಒಂದೇ ಸಮಕ್ಕೆ ಬೆಳಗ್ಗಿನ ಸಂಜೆ ತನಕ ಓಡಾಡಬೇಕಾ, ಇಲ್ಲಿ ಮನೆಗೆ ಬಂದು ಎಲ್ಲ ಮಾಡೋಷ್ಟೊತ್ತಿಗೆ ನಿಜವಾಗ್ಲೂ ಸಾಕಾಗ್ಬಿಡ್ತೈತೆ. ಆಮೇಲೆ ಇನ್ನು ಏನಪ್ಪ ಅಂದರೆ ಒಂದು ಸ್ವಲ್ಪ ಏನಾದರೂ ನನ್ನ ಮಗ ಜೊತೆಗೆ ಏನಾದರೂ ಸ್ವಲ್ಪ ಎಲ್ಪ್ ಮಾಡಿದ್ರೆ ನನಗೂ ಈಸಿ ಆಗ್ತೈತೆ. ಆದರೆ ಅವನೇನು ಮಾಡಲ್ಲ. ಇವತ್ತು ಬೆಳಗಿಂದ ಕಾಲೇಜ್ ಬೇರೆ ಇರಲಿಲ್ವಲ್ಲ ಅವನಿಗೆ, ಮಲಗೋ ಸುಮ್ಮನೆ ಅಲ್ಲಿ ಓಡಾಡವನೇ, ಮೊಬೈಲ್ ನೋಡಿ ಟೈಮ್ ಪಾಸ್ ಮಾಡಿ ಈಗ ಮತ್ತೆ ಕೆಲ್ಸಕ್ಕೆ ಹೋಗವ್ನೆ. 5 ಗಂಟೆವರೆಗೂ ಕಾಲ ಕಳೆದು ಊಟ ಮಾಡಿ. ಫೋನ್ ಮಾಡಿ ಕೇಳಿದ್ರೆ ಕಸಿನ ಗಾಡಿ ಬಂದಿಲ್ಲ ಅಂತ ಹೇಳ್ತಾನೆ. ಇನ್ನೇನು ಮಾಡೋದು, ನಾನೇ ಬಂದೆಲ್ಲ ಅಂದರೆ ಕಸ ಹಾಕಿಲ್ಲ, ಕಸ ಹಂಗೆ ಐತೆ ಆಚೆಗಡೆ ಹೊರ್ಗಡೆ ಡಸ್ಟ್ಬಿನಾಗ ಹಂಗೆ ಐತೆ. ಬಟ್ಟೆ ಎಲ್ಲ ಮಡ್ಚೋಣ ಅಂತ ಮಡ್ಚಿಕ್ತಾ ಇದ್ದೀನಿ. ಇನ್ನು ಬಟ್ಟೆ ಐತೆ ಒಳಗಡೆ ಒಗೆಯೋದು, ಅದಿನ್ನೂ ಒಗ್ದಿಲ್ಲ. ಇವತ್ತೊಂದು ಸ್ವಲ್ಪ ಒಗಿಬೇಕಾಯಿತು, ಒಗ್ದಾಕಿಲ್ಲ. ಒಂದೇ ಸಲ ಒಕ್ಕೊಳ್ಳೋಣ ಅಂತ ಬಿಟ್ಟು ಸುಮ್ಮನೆ ಆಗಿದ್ದೀನಿ. ಅಯ್ಯೋ ನನಗೂ ನಿಜವಾಗ್ಲೂ ಸಾಕಾಗ್ಬಿಡ್ತೈತೆ. ನಾನು ಬಂದು ಕೈಕಾಲು ಮುಖನೂ ಸಹ ನಾನು ತೊಳ್ಕೊಂಡಿಲ್ಲ, ಹಂಗೆ ಕೆಲಸ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ಅಲ್ಲಿಂದ ಬಂದ ಅಪ್ಪ ಎಲ್ಲ ಒಂದು ಕಡೆಯಿಂದ ಹೊಂಚ್ಕೊಂಡು ಮಾಡೋಷ್ಟೊತ್ತಿಗೆ ನಿಜವಾಗ್ಲೂ ಯಾಕಪ್ಪ ಈ ಜನ್ಮ ಅನ್ಸ್ಬಿಡುತ್ತೆ ನಮಗಂತೂ. ಕೆಲ್ಸಕ್ಕೆ ನೋಡಿ, ನಾನು ಹೊರ್ಗಡೆ ಕೆಲ್ಸಕ್ಕೆ ಹೋದರೆ ಒಳಗಡೆ ಮಾಡೋರಿಲ್ಲ, ಒಳಗಡೆ ಮಾಡ್ಕೊಂಡಿದ್ರೆ ಹೊರ್ಗಡೆ ದುಡಿಯೋರಿಲ್ಲ ನಿಜವಾಗ್ಲೂ. ಅಪ್ಪ ನನಗಂತೂ ಜನ್ಮನೇ ಒಂಥರ ಯಾವತ್ತಪ್ಪ ತಪ್ಪುತ್ತಿದ್ದು, ತಪ್ತೈತೋ ತಪ್ಪಲ್ವೋ ನಂಗೆ ಗೊತ್ತಿಲ್ಲ. ನಾನು ಇರೋವರೆಗೂ ಹಿಂಗೆ ದುಡಿಬೇಕೇನೋ ಅನ್ನಿಸ್ತೈತೆ ನಿಜವಾಗ್ಲೂ. ಸಾಕಾಗ್ಬಿಡುತ್ತೆ. ಆಮೇಲೆ ಕಾಲು ಬೇರೆ ಸಿಕ್ಕಾಪಟ್ಟೆ ನೋವು, ಕಾಲುಗಳು ನೋವು ಜಾಸ್ತಿ, ಓಡಾಡ್ತಾನೆ ಇರಬೇಕು ಬೆಳಗ್ಗೆಯಿಂದ ಸಂಜೆವರೆಗೂ. ಇನ್ನೇನು ಕೆಲಸದ ಹತ್ರ ಕುಂಡ್ರಿಸಿ ನಮಗೆ ಸಂಬಳ ಕೊಡ್ತಾರಾ, ನಾವು ಓಡಾಡಲೇಬೇಕಲ್ಲ, ಅದಕ್ಕೇ ಸಾಕಾಗ್ಬಿಡ್ತು ನಿಜವಾಗ್ಲೂ. ಬೆಳಗಿಂದ ಸಾಕಾಗ್ತೈತೆ. ಮನೆಗೆ ಬಂದು ನಿನ್ನೆ ದಿನ ಮಂಡಿಪೇಟೆಗೆ ಹೋಗಿ ಐಟಮ್ ಎಲ್ಲ ತಗೊಂಬಂದು ನೀರೆಲ್ಲ ತುಂಬಿ ಎಲ್ಲ ಮಾಡ್ಕೊಂಡಿದ್ದೀನಿ. ಇವತ್ತು ಬಂದರೆ 5 ನಿಮಿಷ ಕೂತ್ಕೊಂಡಿಲ್ಲ ನಿಜವಾಗ್ಲೂ. ಅಲ್ಲಿ ಕೆಲಸದಿಂದ ಬಂದೋಳು ಬಂದು ಮನೆ ಹತ್ರ ಬಂದು 5 ನಿಮಿಷ ಕೂತ್ಕೊಳ್ಳೋಕ್ಕಾಗಲಿಲ್ಲ. ಯಾಕಂದರೆ ಬದುಕು ಇವಾಗ ನಾನು 5 ನಿಮಿಷ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡೋಕ್ಕಾಗಲ್ಲ, ಯಾಕಂದರೆ ಬದುಕು ಹಂಗೆ ಇರುತ್ತೆ ಮನೆಯಲ್ಲಿ. ಈಗ ಬಟ್ಟೆ ಎಲ್ಲ ಮಡ್ಚಿಕ್ತಾ ಇದ್ದೀನ, ಇದೆಲ್ಲ ಆದಮೇಲೆ ಮತ್ತೆ ಕಸನೆಲ್ಲ ಗುಡಿಸಿ ಮತ್ತು ನೆಲ ಎಲ್ಲ ಪಾತ್ರೆ ಎಲ್ಲ ತೊಳಿಬೇಕು, ಮತ್ತು ಹಿಂದೆಲ್ಲ ಅಡುಗೆ ಮಾಡಬೇಕು. ಕೂತ್ಕೊಂಡು ಒಂಥರ ಸಾಕಾಗ್ಬಿಡ್ತೈತೆ ನಿಜವಾಗ್ಲೂ. ಅದಕ್ಕೆ ಯಾರೆಲ್ಲ ನಿಮ್ಮ ಮನೆಗಳಲ್ಲಿ ಹೆಣ್ಮಕ್ಳು ಅವರೇ, ಹೆಣ್ಮಕ್ಳ ಬೆಲೆ ನಿಜವಾಗ್ಲೂ ಹೆಣ್ಮಕ್ಳು ಇಲ್ದವ್ರಿಗೆ ಗೊತ್ತಾಗೋದು. ಹೆಣ್ಮಕ್ಳು ಅವೇ, ಹೆಣ್ಮಕ್ಳನ್ನ ಯಾವತ್ತೂ ಅಯ್ಯೋ ಅನ್ಸೋಕೆ ಹೋಗಬೇಡಿ. ಆಮೇಲೆ ಹೆಣ್ಮಕ್ಳು ಬೇಡ ಅಂತ ನಿಜವಾಗ್ಲೂ ಅನ್ನಬಾರ್ದು. ಆಮೇಲೆ ಹೆಣ್ಮಕ್ಳು ಇಲ್ದವ್ರಿಗಂತೂ ಬಲೆ ಸಖತ್ ಕಷ್ಟ ನಿಜವಾಗ್ಲೂ. ಒಂದು ಮನೇಲಿ ಒಂದು ಹೆಣ್ಮಗು ಇರಬೇಕು. ನಾನು ಯಾರಾದರೂ ಬಸ್ಸಲ್ಲಿ ಹೋಗ್ತಾಯಿದ್ರೆ ಹೆಣ್ಮಕ್ಳು ಕಂಡ್ರೆ ನಿಜವಾಗ್ಲೂ ಪ್ರೀತಿಯಿಂದ ಮಾತಾಡಿಸ್ತೀನಿ. ಯಾಕೆ ಗೊತ್ತಾ? ಆಮೇಲೆ ಕೇಳ್ತಾ ಇರ್ತೀನಿ, ಮನೇಲೆಲ್ಲ ಕೆಲಸ ಮಾಡಿಕೊಡ್ತಾರೆ ಅಂತೆಲ್ಲ ಕೇಳ್ತಾ ಇರ್ತೀನಿ. ಯಾಕೆ ಗೊತ್ತಾ? ನಂಗೊಂಥರ ಖುಷಿ ಆಗುತ್ತೆ ಆ ಥರ ಕೇಳೋಕ್ಕೆ. ಆಮೇಲೆ ನಂಗೊಂಥರ ಕಣ್ಣಲ್ಲಿ ನೀರು ಬಂದಂಗೆ ಆಗ್ಬಿಡುತ್ತೆ. ಅವರೆಲ್ಲ ಹ್ಞೂ ಆಂಟಿ ನಾವೆಲ್ಲ ಮಾಡ್ತೀವಿ, ನಮ್ಮ ಅಮ್ಮನಿಗೆಲ್ಲ ಎಲ್ಪ್ ಮಾಡ್ತೀವಿ ಅಂತಾರಲ್ಲ, ನಂಗೆ ನಿಜವಾಗ್ಲೂ ಕಣ್ಣಲ್ಲಿ ನೀರು ಬರ್ತೈತೆ ಅವಾಗ. ಯಾಕಂದರೆ ನಮ್ಮ ಮನೇಲಿ ಒಂದು ಹೆಣ್ಮಗು ಇದ್ರೆ ಚೆನ್ನಾಗಿರೋದಪ್ಪ.
ನಿಜವಾಗ್ಲೂ ನನಗಂತೂ ನಿಜವಾಗ್ಲೂ ಸಖತ್ ಇಷ್ಟ ಹೆಣ್ಮಕ್ಳು ಅಂದರೆ. ಏನು ಗೊತ್ತಾ, ಸಾಕಾಗಿ ನಾವು ಆಚೆಲಿಂದ ಸಾಕಾಗಿ ಕೆಲಸ ಮುಗಿಸ್ಕೊಂಡು ಒಳಗಡೆ ಬಂದಾಗ ಒಳಗಡೆ ಸುಮ್ಮನೆ ಒಳಗಡೆ ಕೆಲಸ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಇರಿಸ್ಕೊಂಬಿಡ್ತಿದ್ದೆ. ನನಗೆ ನಮ್ಮ ಮಗಳಿದ್ದಿದ್ರೆ ನಾನು ಎಷ್ಟು ಚೆನ್ನಾಗಿ ನೋಡ್ಕೊತಿದ್ದೆ ಅಂದರೆ ಅಷ್ಟು ಖುಷಿ, ಅಷ್ಟು ಒಂಥರ. ಗಂಡು ಮಕ್ಳಿಗೆ ಎಷ್ಟು ಹೇಳಿದ್ರು ಅಷ್ಟೇ. ಬೆಳಗ್ಗೆ ಎಬ್ಬರಿಸಿ ಹಾಲೆಲ್ಲ ಕಾಯಿಸ್ಕೊಟ್ಟು, ಕಸಿನ ಗಾಡಿ ಬಂದರೆ ಕಸ ಹಾಕಪ್ಪ, ಕಸನೆಲ್ಲ ಗುಡಿಸಪ್ಪ ಅಂತ ಹೇಳೋಗಿದ್ದೀನಿ. ಏನೂ ಮಾಡಿಲ್ಲ ಅವನು. ಹತ್ತು ಕಡ್ಡಿ ತೆಗ್ದಾಕಲ್ಲ. ಏನಾದರೂ ಹೇಳಿದ್ರೆ ಬೈದು, ಮನೆ ಹತ್ರ ಇದ್ದು ಬೈದು ಏನಾದರೂ ಹೇಳಿದ್ರೆ ಮಾತ್ರ ಮಾಡ್ತಾನೆ. ಕೆಲ್ಸಕ್ಕೆ ಹೋದ್ರಂತೂ ನಾನು ಹೇಳೋಗೋದಷ್ಟೇ, ಅವನೇನೂ ಮಾಡಲ್ಲ. ನಾನು ಕೆಲ್ಸಕ್ಕೆ ಹೋದ್ರಂತೂ ಅವನೇನು ಕೆಲಸನೂ ಮಾಡಲ್ಲ. ಏನಾದ್ರು ಒಂದು ಹೇಳ್ಬಿಟ್ಟು ಸುಮ್ಮನಾಗ್ಬಿಡ್ತಾನೆ. ಮನೆ ಹತ್ರ ಇದ್ದರೆ ಒಂದು ಎರಡು ಮೂರು ಸಲ ಬೈದು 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 ಮಾಡಿಸ್ತೀನಿ ಕೆಲಸ. ಅವಾಗ ಒಂದು ಎರಡು ಮೂರು ಸಲ ಗದ್ರಿದಾಗ ಅವಾಗ ಎದ್ದು ಹೋಗ್ತಾನೆ ಅಷ್ಟೇ, ಏನಾದ್ರು ಒಂದು ಸಣ್ಣ ಪುಟ್ಟ ಕೆಲಸ ಮಾಡೋಕ್ಕೆ. ಅಯ್ಯೋ, ಗಂಡು ಮಕ್ಕಳು ಎಷ್ಟು ನಿಜವಾಗ್ಲೂ. ಒಂದೊಂದು ಮನೇಲಿ ಗಂಡು ಮಕ್ಕಳು ಕೆಲಸ ಮಾಡ್ತಾರೆ, ಹೆಂಗೆ ಮಾಡ್ತಾರೆ ಅಂದರೆ ಯಪ್ಪ, ಅವ್ರು ಮಾಡೋ ಕೆಲಸಗಳು ನೋಡಿಬಿಟ್ರೆ ಹೆಣ್ಮಕ್ಳು ಸಹ ಅಷ್ಟು ಕೆಲಸ ಮಾಡಲ್ಲ, ಅಷ್ಟು ಕೆಲಸ ಮಾಡ್ತಾರೆ. ಅವ್ರ ಅಮ್ಮಂದಿರಿಗೆಲ್ಲ ಎಲ್ಪ್ ಮಾಡಿಕೊಡ್ತಾರೆ. ಆಮೇಲೆ ನಾನೇ ಕಣ್ಣಾರೆ ನೋಡಿದ್ದೀನಿ, ಅಡುಗೆ ಎಲ್ಲ ಮಾಡ್ತಾರೆ. ಆದರೆ ನನ್ನ ಮಗಂಗೆ ಸದ್ಯಕ್ಕೆ ಅದೇನೂ ಮಾಡೋದು ಬೇಡ, ಸಣ್ಣ ಪುಟ್ಟ ಕೆಲಸನೇ ಆಗಲಿ ಮಾಡೋಕ್ಕಾಗಲ್ಲ. ನೋಡಿ, ಇವಾಗ ಇನ್ನೊಂದು ಸ್ವಲ್ಪ ಇತ್ತು, ಸ್ವಲ್ಪ ಪಾತ್ರೆ ಸಾರ್ಸೋ ಬಟ್ಟೆ ಎಲ್ಲ ತಗೊಂಡೋಗಿ ಒಳಕ್ಕಿಡೋಣ ಅಂತ. ನೋಡಿ ಹೆಂಗೆ ಒಂಥರ ನನಗಂತೂ ಮೈಕೈಯೆಲ್ಲ ನೋಯುತ್ತೆ, ಆಮೇಲೆ ಓಡಾಡಿ ಕಾಲೆಲ್ಲ ನೋಯ್ತೈತಾ. ಇವಾಗ ಮನೆಗೆ ಬಂದಿದ್ದ ತಕ್ಷಣ ಅಡುಗೆ ಮಾಡು, ಅದು ಮಾಡು, ಇದು ಮಾಡು ಅನ್ನೋಷ್ಟು ಸಾಕಾಗ್ಬಿಡ್ತೈತೆ. ಹಾಗೆ ಏನೂ ಮಾಡೋಕ್ಕಾಗಲ್ಲ, ಮಾಡಲೇಬೇಕಲ್ಲ ನಾನು. ನಾನಿರೋದು ಒಬ್ಬಳು ಮಾಡಿರೋ. ಈಗ ನಾಳೆ ಅಮಾವಾಸ್ಯೆ ಬೇರೆ, ನಾಳೆ ಅಮಾವಾಸ್ಯೆ ಪೂಜೆ, ಮನೆಯಲ್ಲೆಲ್ಲ ದೇವ್ರ ಸಾಮಾನು ತೊಳ್ಕೊಬೇಕು, ದೇವ್ರ ಫೋಟೋ ತಾವೆಲ್ಲ ಕ್ಲೀನ್ ಮಾಡ್ಕೋಬೇಕು, ಅದೆಲ್ಲ ಜೋಡಿಸ್ಕೋಬೇಕು. ಅಪ್ಪ ಯಾವಾಗ ಮಾಡ್ತೀನೋ ಏನು ಕತೆನೋ, ನಿಜವಾಗ್ಲೂ ಸಾಕಾದಂಗೆ ಆಗ್ಬಿಡುತ್ತೆ. ಎಷ್ಟೊತ್ತಿಗೆ ಎದ್ದು ಎಷ್ಟೊತ್ತಿಗಪ್ಪ ಮಾಡೋದು ಅನ್ಸ್ಬಿಟ್ಟೈತೆ ಕೆಲಸ. ಹಾಗಾಗಿ ಏನು ಮಾಡೋದು ಏನು ಬಿಡೋದು ನನಗಂತೂ. ಪೂಜೆ ಮಾಡಲೇಬೇಕು, ಅಮಾವಾಸ್ಯೆ, ಮಹಾಲಯ ಅಮಾವಾಸ್ಯೆ ಪೂಜೆ ಮಾಡಬೇಕಲ್ಲ, ಬಾಗಿಲೆಲ್ಲ ಪೂಜೆ, ಬಾಗಿಲು ಪೂಜೆ ಮಾಡಬೇಕು, ಮತ್ತು ದೇವ್ರ ದೀಪ ಹಚ್ಬೇಕು ಅಮಾವಾಸ್ಯೆ ದಿನ. ಅದಕ್ಕೋಸ್ಕರ ಏನಪ್ಪ ಮಾಡೋದು ಅನ್ಸ್ಬಿಡುತ್ತೆ ನಿಜವಾಗ್ಲೂ. ಇದೆಲ್ಲ ನನ್ನ ಮಗನಿಗೆ ಅರ್ಥನೇ ಆಗಲ್ಲ. ಅವ್ನಿಗೆ ಎಷ್ಟು ಹೇಳಿದ್ರು ಅಷ್ಟೇ. ಎಷ್ಟು ಸಲ ಹೇಳ್ತಿರ್ತೀನಿ, ಮನೆಗೆ ಏನಾನ ಕೆಲಸ ಮಾಡು ಹೋಗಪ್ಪ ಹೊರಗಡೆ, ಹೋಗೋಷ್ಟೊತ್ತಿಗೆ ಎಷ್ಟು ಕೆಲಸ ಅಂದರೆ ಏನು ಗೊತ್ತಾ, ಅವನೇನು ನಮ್ಮ ಮನೇಲಿ ಪಾತ್ರೆ ತೊಳೆಯೋದು ಬೇಡ, ಏನೂ ಬೇಡ, ಸುಮ್ಮನೆ ಒಂದು ಸ್ವಲ್ಪ ಕಸ ಗುಡಿಸೋದು, ಡಸ್ಟ್ಬಿನಾಗಿರೋ ಕಸ ತಗೊಂಡೋಗಿ ಗಾಡಿ ಬಂದಾಗ ಹಾಕೋದು, ಮತ್ತು ಸ್ವಲ್ಪ ನೀರು ಪಾರು ಏನಾದ್ರು ತಂದು. ಈಗ ನೋಡಿ ರಾಗಿ ಹಸಿಟ್ಟಿಲ್ಲ ಮನೇಲಿ, ರಾಗಿ ಹಸಿಟ್ಟು ಬೇರೆ ಖಾಲಿ ಆಗೈತೆ, ಅದು ಬೇರೆ ಹಾಕಿಸ್ಬೇಕಾ ನಾನು. ನಿಜವಾಗ್ಲೂ ಎಷ್ಟು ಒಂದು ಅದನ್ನು ಹೊತ್ಕೊಂಡು ನಡ್ಕೊಂಡೋಗಿ ಯಾರಪ್ಪ ಹಾಕಿಸ್ಕೊಂಡು ಬರ್ತಾರೆ ಅಂತ ಸುಮ್ಮನೆ ಇದ್ದೀನಿ ನಿಜವಾಗ್ಲೂ. ಅಷ್ಟು ಒಂದು ಕಾಲು ನೋವುಗಳು ನಮಗೆ. ಏನಂದರೆ ನನಗೆ ಹೊರ್ಗಡೆನೂ ಮಾಡಿ ಬೆಳಗ್ಗೆ 8 ಗಂಟೆಯಿಂದ ಸಂಜೆ 6 ಗಂಟೆ ತನಕ ಹೊರ್ಗಡೆ ಮಾಡಿ ಬರ್ತೀನ, ಮತ್ತು ಈಗ ಬತ್ತಿದ್ದಂಗೆ ಬರುವಾಗಲೇ 6:30 6:45 ಆಗಿರುತ್ತಾ. ಆಮೇಲೆ ಬಂದು ಅದು ಇದು ಕೆಲಸ, ಸಣ್ಣ ಪುಟ್ಟ ಕೆಲಸ ಇದ್ದೇ ಇರುತ್ತೆ ಮನೆಯಲ್ಲಿ, ಅದೆಲ್ಲ ಮುಗಿಸೋಷ್ಟೊತ್ತಿಗೆ 8 ಗಂಟೆ.
ನಿಜವಾಗ್ಲೂ ಅಡುಗೆ ಎಲ್ಲ ನೋಡಿ ಇವಾಗ ಹೋಗಿ ನಾನು ಮುಖ ತೊಳ್ಕೊಂಡು ಬಂದಿದ್ದೀನಿ. ಬೆಳಗ್ಗೆ ಬಂದೋಳೆ ಸಂಜೆ ಮುಖನೂ ಸಹ ನಾನು ಕೈಕಾಲು ಮುಖನೂ ಸಹ ನಾನು ತೊಳೆಯೋಕ್ಕಾಗಲಿಲ್ಲ. ಯಾಕಂದರೆ ಮೇಲ್ಗಡೆ ಬಟ್ಟೆ ಬಿದ್ದಿರೋದು ನೋಡಿ, ಆಮೇಲೆ ಒಳಗೆ ಬಂದು ನೋಡಿದ್ರೆ ಕಸ ಎಲ್ಲ ಹಂಗೆ ಬಿದ್ದಿತ್ತಾ, ಒಂಥರ ಯಪ್ಪ ಹೆಂಗಾಗ್ಬಿಡ್ತ ನನಗೆ. ಅದಕ್ಕೆ ಇನ್ನೂ ಕಸ ಗುಡಿಸಿಲ್ಲ, ಬಟ್ಟೆ ಎಲ್ಲ ಮಡ್ಚಿಕ್ದೆ. ಇವಾಗ ಕೈ ಕಾಲು ಮುಖ ತೊಳ್ಕೊತಾ ಇದ್ದೀನಿ. ಬಟ್ಟೆ ಮಡ್ಚಿಕ್ಕಿ ಕೈ ಕಾಲು ಮುಖ ತೊಳ್ಕೊತಾ ಇದ್ದೀನಿ. ಇನ್ನೂ ಕಸ ಗುಡಿಸಿಲ್ಲ, ಕಸ ಗುಡಿಸ್ಬೇಕು, ಕಸ ಗುಡಿಸ್ಬೇಕು, ಪಾತ್ರೆ ತೊಳಿಬೇಕು. ಅಯ್ಯೋ ನನಗಂತೂ ಯಪ್ಪ ಏನೋ ದೇವರು ಕೆಲಸ ಮಾಡೋ ಶಕ್ತಿ ಕೊಟ್ಬಿಟ್ಟು ಅವನೇ ಮಾಡ್ತಾನೇ ಇರ್ತೀನಿ ಕೆಲಸ. ನೋಡಿ ಇವಾಗ ಕಸ ಇದೆಲ್ಲ ಇನ್ನು ನಾನು ನಾಳೆ ಅಮಾವಾಸ್ಯೆ, ಇವತ್ತು ಎಷ್ಟು ಕೆಲಸ ಅಂದರೆ ದೇವ್ರ ಸಾಮಾನು ತೊಳೆಯೋದೆಲ್ಲ ಕೆಲಸ ಐತೆ. ಮತ್ತು ಅದು ಇದು ಸಣ್ಣ ಪುಟ್ಟ ಕೆಲಸ ಇದ್ದೇ ಇರ್ತೈತಪ್ಪ ನಿಜವಾಗ್ಲೂ. ನನಗೆ ಬಗ್ಗಕ್ಕೆ ಬೇರೆ ಆಗ್ತಿಲ್ಲ, ಅಲ್ಲಿ ಒಂದೇ ಸಮ ಓಡಾಡ್ತಿರ್ತೀನಲ್ವ, ಕೂತ್ಕೊಳ್ಳಲ್ವಲ್ಲ ಜಾಸ್ತಿ, ಹಂಗಾಗಿ ಸೊಂಟ ಬೇರೆ ನೋವು, ಒಂದು ಕಡೆ ಸೊಂಟ ನೋವು, ಒಂದು ಕಡೆ ಕಾಲು ನೋವು. ಏನೂ ಮಾಡೋಕ್ಕಾಗಲ್ಲ, ನಮ್ಮ ನಮ್ಮ ಹಣೆ ಬರಹ, ನಮ್ಮ ಕರ್ಮ ಅನ್ಕೋಬೇಕಷ್ಟೇ. ನಾನಂತೂ ನನ್ನ ಜೀವನ ಪೂರ್ತಿ ಏನೋ ಯಾರೂ ಸಹ ನನಗೆ ಸಪೋರ್ಟು, ಮನೆಯಲ್ಲೂ ಸಹ ನನಗೆ ಒಂದು ಕೆಲಸ ಮಾಡಿ ಸಪೋರ್ಟ್ ಮಾಡೋರೇ ಇಲ್ಲ ನಿಜವಾಗ್ಲೂ ಹೇಳ್ಬೇಕಂದ್ರೆ. ಪ್ರತಿ ಒಂದು ಕೆಲಸನೂ ನನ್ನದೇ. ಒಳಗಡೆ ಅಡುಗೆ ರೂಮಲ್ಲಿ ಮುಸ್ರೆ ಇದ್ದರೂ ತಗೊಂಡೋಗಿ ನಾನೇ ಆಚೆಗೆ ಎಸಿಬೇಕು, ಆಚೆಗೆ ಚೆಲ್ಲಬೇಕು. ಪ್ರತಿ ಒಂದು ಕೆಲಸನೂ ಅಷ್ಟೇ. ಏನಾದರೂ ಅದೇ ನನ್ನ ಮಗಂದು ಅಷ್ಟೇ, ಏನಾದರೂ ಬೈದರೆ ಮಾಡ್ತಾನೆ, ಇಲ್ದಿರಿಲ್ಲ ಅವನ ಮೇಲೆ ನಾನು ವಾದಿ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ಅಂತೇಳಿ ನಾನೇ ಆದಷ್ಟು ಆಗಲಿ ಅಂತ ಮಾಡ್ಕೊತ. ಮಂತವಿದ್ದರೆ ಮಾಡ್ಕೋಬೋದು, ಕೆಲ್ಸಕ್ಕೆ ಹೋಗಿ ಬಂದು ಅದರಲ್ಲೂ ಸಾಕಾಗ್ತೈತೆ, ಆದರೂ ದುಡಿಲೇಬೇಕಲ್ಲ ನಾನು. ನನಗೆ ಕೆಲಸ ಬಿಡೋಕ್ಕಾಗಲ್ಲ, ಯಾಕಂದರೆ ನಾವು ಸಾಲ ಅದು ಇದು, ಮನೆ ಸಂಸಾರ, ಸಾಲ, ಮನೆ ಬಾಡಿಗೆ ಎಲ್ಲ ಒಂದು ಬೆಟ್ಟನೇ ತಲೆ ಮೇಲೆ ಹೊತ್ಕೊಂಡಿದ್ದೀನಿ. ಆ ಬೆಟ್ಟ ಯಾವಾಗ ಇಳಿಯುತ್ತೋ ನನ್ನ ತಲೆಯಿಂದ ಕೆಳಗೆ ನನಗಂತೂ ಗೊತ್ತಿಲ್ಲ. ಅಪ್ಪ ಸಂಸಾರನೂ ಒಂದೊಂದು ಸರಿ ಯಾಕಪ್ಪ ನಮಗೆ ಈ ಸಂಸಾರಗಳು ಅನ್ಸ್ಬಿಡುತ್ತೆ ನಿಜವಾಗ್ಲೂ. ಒಂದೊಂದು ಸಲ ಹಂಗೆ ಅನಿಸುತ್ತೆ, ಯಾಕಪ್ಪ ಈ ಸಂಸಾರ ನಮಗೆ, ಸಂಸಾರನೂ ಬೇಡ ಏನೂ ಬೇಡಪ್ಪ ಅನ್ಸ್ಬಿಡುತ್ತೆ ಒಂದೊಂದು ಸಲ. ಇದೆಲ್ಲ ನೋಡಿಬಿಟ್ರೆ ಜೀವನನೇ ಒಂಥರ ವಿಚಿತ್ರ, ಜೀವನನೇ ಬೇಡ ಅನ್ಸ್ಬಿಡುತ್ತೆ ಒಂದೊಂದು ಸಲ. ಕಷ್ಟ ಜೀವನ ಇವಾಗ ನಿಜವಾಗ್ಲೂ. ಎಲ್ಲ ಕೆಲಸನೂ ಎರಡು ಕೈಲಿ, ನನ್ನ ಎರಡು ಕೈಲಿ ಇಷ್ಟು ಕೆಲಸ ಎಲ್ಲ ಮಾಡಿ ಮುಗಿಸ್ಬೇಕು. ನೋಡಿ ಕಸನೆಲ್ಲ ಗುಡ್ಸ್ಕೊಂಡು ನನ್ನ ಮಗ ಏನಾದರೂ ನಾನು ಎತ್ತಿಕ್ಕಿದ್ರೆ ಅದನ್ನು ಅಲ್ಡ್ತಾನೆ ಹೊರ್ತು ಎತ್ತಿಕ್ಕಕ್ಕಂತೂ ಬರೋಲ್ಲ. ಯಾವ್ದಾನ ಒಂದು ವಸ್ತು ಬಿದ್ದಿದ್ರೆ ಎತ್ತಿಕ್ಕಲ್ಲ, ಇನ್ನೂ ಬೇಕಾದ್ರೆ ಅದ್ರ ಜೊತೆಗಿನ ಕೆಳಗಡೆ ಏನಾದರೂ ಇಟ್ಟಾಡ್ಬಿಟ್ಟು ಹೊರ್ಟೋಗ್ತಾನೆ. ಅವ್ನು ಓದ್ಕೊಳ್ಳೋ ಪುಸ್ತಕನೂ ಸಹ ಅಚ್ಚುಕಟ್ಟಾಗಿ ನೀಟಾಗಿ ಜೋಡಿಸ್ಕೊಳ್ಳಲ್ಲ, ನಾನೇ ಜೋಡ್ಸಿಕ್ಬೇಕು. ನಾನು ಜೋಡ್ಸಿಕ್ತೀನಿ, ಅವ್ನು ಕಿತ್ತಾಕ್ತಾನೆ. ಅವ್ನು ಓದ್ಬೇಕಾದ್ರೆ ಕಿತ್ತಲ್ಲೊಂದಲ್ಲೊಂದು ಎಸ್ದು ಬಿಡ್ತಾನೆ, ಅವನ್ನೆಲ್ಲ ತೆಗೆದು ನಾನೇ ಜೋಡ್ಸಿಕ್ಬೇಕು. ನಿಜವಾಗ್ಲೂ ಏನು ಒಂದು ಕೆಲಸನೂ ಸರಿ ಮಾಡೋದೇ ಇಲ್ಲ. ನಾನು ಮನೆ ಹತ್ರ ಇದ್ದರೆ ಮಾಡಿಸ್ತೀನಿ ಹಂಗೂ ಹಿಂಗೂ ಕೆಲಸ. ನಾನು ಕೆಲ್ಸಕ್ಕೆ ಹೋದೆ ಅಂದರೆ ಅವನೇನು ಮಾಡೋಲ್ಲ, ಸುಮ್ಮನೆ ಮಲಿಕೊಂಬಿಡ್ತಾನೆ.
ಎಷ್ಟೋ ಸಲ ಕಸಿನ ಗಾಡಿ ಕೆಳಗಡೆ ಬಂದು ಹಾಡು ಹಾಕೊಂಬರ್ತಾರಲ್ವ, ಅದನ್ನು ಕೇಳಿಸ್ಕೊಂಡಾದ್ರು ಕಸ ಹಾಕ್ತಾನೆ ಅದನ್ನು ಸಹ ಮಾಡಲ್ಲ ಅವನು. ಅಯ್ಯೋ, ಏನು ಹುಡುಗನೋ ಏನೋ, ಬೈದರೆ ಸುಮ್ಮನೆ ಬೈಸ್ಕೊತಾನೆ, ಅಷ್ಟು ಬಿಟ್ಟರೆ ಇನ್ನೇನು. ನನ್ನ ಮಗನಿಗೆ ಯಾವಾಗ ಜವಾಬ್ದಾರಿ ಬರುತ್ತೋ ನಿಜವಾಗ್ಲೂ. 18 ವರ್ಷದ ಹುಡುಗ ಜವಾಬ್ದಾರಿ ಯಾವಾಗ ಬರುತ್ತೋ? ನಾನು ಬೈತಾನೇ ಇರ್ತೀನಿ, ಯಾವಾಗ ಜವಾಬ್ದಾರಿ ಬರುತ್ತಾ ನಿನಗೆ, ಇಷ್ಟುದ್ದ ಹುಡುಗ ಎಷ್ಟು ಕೆಲಸ ಮಾಡಬೇಕು, ಮನೆ ಜವಾಬ್ದಾರಿ ವಹಿಸ್ಕೋಬೇಕು ನೀನು, ನಿನ್ಗೆ ಯಾವತ್ತು ಬರುತ್ತೋ ಜವಾಬ್ದಾರಿ ಅಂತ ಬೈತಾನೆ ಇರ್ತೀನಿ. ಏನು ಬೈದರೂ ಏನೋ ಅವ್ನ ತಲೆಗೆ ಹೋಗುತ್ತೋ ಇಲ್ವೋ ನಂಗೆ ಗೊತ್ತಿಲ್ಲ. ಏನೋ ನಾನು ಇರೋವರೆಗೂ ನನ್ನ ಕೈಲಿ ಎಲ್ಲಿನ ತನಕ ಆಗುತ್ತೋ ಅಲ್ಲಿನ ತನಕ ನಾನು ಒದ್ದಾಡ್ತಾ ಇರ್ತೀನಿ. ಮಾಡಬೇಕಲ್ಲ, ಏನು ಮಾಡೋದು. ಅರ್ಧ ಗಂಟೆ ನಮ್ಗೆ ರೆಸ್ಟ್ ಇರೋಲ್ಲ, 5 ನಿಮಿಷನೂ ಕೂತ್ಕೊಳ್ಳೋಕೆ ಟೈಮ್ ಸಿಗೋಲ್ಲ, ಅಷ್ಟು ಒಂದು ಕೆಲಸಗಳು. ಆಮೇಲೆ ಜನ ಅಷ್ಟು ಒಂದು ಕೆಲಸ ಇರುತ್ತೆ ನಮಗೆ. ಅಂಥದ್ರಲ್ಲಿ ಅಲ್ಲೂ ಒಂದೇ ಸಮಕ್ಕೆ ಮಾಡಿ ಬರಬೇಕು. ಮಾಡಲಿಲ್ಲ ಅಂದರೆ ಸಂಬಳ ಕೊಡೋರು ಹಂಗೆ ಕೊಡ್ತಾರಾ? ಮಾಡಲೇಬೇಕಲ್ಲ. ಹೊರ್ಗಡೆ ಹೋದ್ಮೇಲೆ ನಾವು ಕೆಲಸ ಮಾಡ್ದಂಗೆ ಇರೋಕ್ಕಾಗಲ್ಲ, ಮಾಡಲೇಬೇಕು. ಮನೆಯಲ್ಲಿ ಅರ್ಥ ಮಾಡ್ಕೊಳ್ಳಲ್ಲ. ಅದಕ್ಕೋಸ್ಕರ ನಾನು ಇನ್ಯಾರ ಮೇಲೆ ಹೇಳಲಿ, ಇನ್ಯಾರಿಗೆ ಹೇಳ್ಕೊಳ್ಳೋಣ? ದೇವ್ರಿಗೆ ಹೇಳ್ಕೋಬೇಕಷ್ಟೇ ನಮ್ಮ ಕಷ್ಟನ, ಬೇರೆ ಯಾರೂ ಕೇಳೋ ಅಂಥವ್ರು ಇಲ್ಲ. ಕೇಳಿದ್ರೂ ಅರ್ಥ ಮಾಡ್ಕೊಳ್ಳಲ್ಲ. ಏನೋ ದೇವ್ರಿಗೆ ಹೇಳ್ಕೊಂಡು ಬದುಕ್ತಾ ಇರ್ಬೇಕು ಅಷ್ಟು ಬಿಟ್ಟರೆ, ದೇವ್ರ ಹತ್ರ ಹೇಳ್ಕೋಬೇಕಷ್ಟೇ ನಮ್ಮ ಕಷ್ಟ ಏನಿದ್ರೂ. ಜನಗಳ ಹತ್ರ ಹೇಳ್ಕೊಂಡ್ರೆ ಅರ್ಥ ಆಗಲ್ಲ. ಸುಮ್ಮನೆ ನನ್ನ ಮಗನ್ಗೆ ಅರ್ಥ ಆಗಲ್ಲ ನನ್ನ ಕಷ್ಟ ನೋವು. ಅವ್ನು ಯಾವತ್ತು ಅರ್ಥ ಮಾಡ್ಕೊತಾನೋ, ಯಾವತ್ತು ಜವಾಬ್ದಾರಿ ತಗೊಂತಾನೋ ನನಗಂತೂ ಗೊತ್ತಿಲ್ಲ. ನೋಡೋಣ ಮುಂದೆ. ಆ ವಯಸ್ಸಿನ ಹುಡುಗರು ಎಷ್ಟು ಒಂದು ಖುಷಿಯಾಗಿ ಎಷ್ಟು ಒಂದು ಚೆನ್ನಾಗಿ ಕೆಲಸ ಮಾಡ್ಕೊಂಡಿರ್ತಾರೆ ಮನೆಯಲ್ಲಿ. ನನ್ನ ಮಗನಿಗೆ ಎಷ್ಟು ಹೇಳಿದ್ರು ಅರ್ಥ ಮಾಡ್ಕೊಳ್ಳಲ್ಲ ಒಂದೊಂದು ಸಲ. ಅವನೇನಪ್ಪ ಅಂದರೆ ಕೆಲಸ ಅಂದರೆ ನಾನು ಬೈದು ಒಂದು ಎರಡು ಮೂರು ಸಲ ಬೈದರೆ ಮಾಡ್ತಾನೆ, ಇಲ್ದಿದ್ರೆ ಕೆಲಸ ಒಂದು ಸ್ವಲ್ಪ ಮೈಗಳ್ತನ ಮಾಡಿಬಿಡ್ತಾನೆ. ಹೊರ್ಗಡೆ ಮಾಡ್ತಾನೆ, ಒಳಗಡೆ ಕೆಲಸ ಮಾಡಲ್ಲ. ನಮ್ಮಮ್ಮ ಬಂದು ಮಾಡ್ಕೊತೈತಿ ಅಂತ ಈ ಥರ ಎಲ್ಲದ್ರಾಗೂ ಅವ್ನ ಬುದ್ಧಿ ಎಲ್ಲ ಚೆನ್ನಾಗೈತೆ. ಆದರೆ ಕೆಲಸ ಮಾಡಿದ್ರೆ ಸ್ವಲ್ಪ ಮನೇಲಿ ಕೆಲಸ ಮಾಡಿದ್ರೆ ಸ್ವಲ್ಪ ಮೈ ಸಪ್ಪಲು. ನೋಡಿ ಹೂವು ಇನ್ನೂ ಆರ್ತಾನೇ ಐತಿ. ಫ್ಯಾನ್ ಹಾಕಿ ಬಿಟ್ಟಿದ್ದೀನಿ, ಇನ್ನು ನೀರೆಲ್ಲ ಹಂಗಂಗೆ ಐತಿ ನಿಜವಾಗ್ಲೂ. ಹೂವು ಮಾರೋರು ನೋಡಿ ಈ ಥರ ಇಷ್ಟೊಂದು ನೀರು ಹಾಕವ್ರೆ ಅಂದರೆ ಆ ಹೂವು ಬಾಡೋಗಿರ್ತೈತೆ ಅಂದ್ಬಿಟ್ಟು ಎಲ್ಲ ಗರ್ಗರಿ ಗರ್ಗರಿ ಬಿಟ್ಕೊಳ್ಳುತ್ತೆ. ಅದು ಏನು ಆಗುತ್ತೆ ಗೊತ್ತಾ, ನಾವು ಅವರು ನೀರು ಹಾಕಿರ್ತಾರಲ್ವ, ಹಂಗೆ ತಂದ್ಬಿಟ್ಟು ಫ್ರಿಜ್ಗೆ ಇಟ್ಬಿಟ್ರೆ ಅವು ಚೆನ್ನಾಗಿರಲ್ಲ, ಇನ್ನೂ ಒಂಥರ ಆಗ್ಬಿಡುತ್ತೆ. ಅದಕ್ಕೆ ಫ್ಯಾನ್ ಗಾಳಿ ಹಾಕಿ ಬಿಟ್ಟಿದ್ದೀನಿ ಆರ್ಕೊಳ್ಳಿ ಅಂದ್ಬಿಟ್ಟು. ನೋಡಿ ಪಾತ್ರೆ ತೊಳೆಯೋಣ ಅಂತ ಒಳಗೆ ಬಂದೆ. ಎಲ್ಲ ಕಸಂದು ಮತ್ತು ಬಟ್ಟೆ ಮಡ್ಚಿಕ್ಕಿ ಕಸ ಎಲ್ಲ ಗುಡಿಸಿ ಬಾಚಾಕಲಿಲ್ಲ, ಆಚೆ ಬಾಚಾಕಲ್ಲ ನಾನು ಇಷ್ಟೊತ್ತಿನಲ್ಲಿ. ಗುಡಿಸಿ ಕವರಲ್ಲಿ ತುಂಬಿಟ್ಬಿಟ್ಟು ಪಾತ್ರೆ ತೊಳೆಯೋಣ ಅಂತ ಒಳಗಡೆಗೆ ಬಂದಿದ್ದೀನಿ. ಈ ಪಾತ್ರೆ ಎಲ್ಲ ತೊಳೆದು ಇವಾಗ ಮಚಪ್ಪಿನ ಸೊಪ್ಪು ತಂದಿದ್ದೆ, ಮಚಪ್ಪು ಮಾಡೋಣ ಅಂದ್ಬಿಟ್ಟು ಮಾಡ್ತೀನಿ ಇವಾಗ ಮಚಪ್ಪು ಮಾಡೋಣ ಅಂತ.
ಯಾರೆಲ್ಲ ನನ್ನ ವೀಡಿಯೋ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸಬ್ರು ಹಳಬ್ರು ಯಾರೆಲ್ಲ ಇರ್ತೀರ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಲ್ಲ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ದಯವಿಟ್ಟು. ನಿಮ್ಮ ಸಪೋರ್ಟು ನಮಗೂ ಇರಲಿ. ಏನೋ ನಾವು ನಮ್ಮದಿದೊಂದು ಹೊಸ ಪ್ರಯತ್ನ, ಮತ್ತು ನಾವು ಏನೋ ಒಂದು ಏನಾದರೂ ನಿಮ್ಮೆಲ್ಲರ ಸಪೋರ್ಟು ಇರಲಿ, ಅದಕ್ಕೋಸ್ಕರ ಕೇಳ್ಕೊತೀನಷ್ಟೇ. ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ದಯವಿಟ್ಟು. ನನ್ನ ವೀಡಿಯೋ ಯಾರೆಲ್ಲ ನೋಡ್ತೀರಾ. ಬೆಳಗ್ಗೆ ಏನಂದರೆ ನೈಟೇ ಪಾತ್ರೆಗಳೆಲ್ಲ ತೊಳೆದಿಟ್ಕೊಂಬಿಡ್ತೀನಿ ನಾನು. ಬೆಳಗ್ಗೆ ಟೈಮ್ ಪಾತ್ರೆಗಳು ಬಿಟ್ಕೊಳ್ಳಲ್ಲ ಇವಾಗ, ನೈಟೇ ತೊಳೆದಿಟ್ಕೊಂಬಿಡ್ತೀನಿ. ನಾನು ನೆಲ ಒರೆಸಿಲ್ಲ ನಿಜವಾಗ್ಲೂ, 4-5 ದಿವಸ ಆಗೈತೆ ನೆಲ ಒರೆಸಿ. ನೆಲ ಒರೆಸ್ಬೇಕು, ದೇವ್ರ ಸಾಮಾನೆಲ್ಲ ತೊಳ್ಕೊಬೇಕು. ಸಾಕಾಗ್ಬಿಡುತ್ತೆ ನನಗಂತೂ. ನೋಡಿ ಏನು ಮಾಡಬೇಕಪ್ಪ, ಯಾವಾಗ ಮಾಡ್ತೀನೋ ನಿಜವಾಗ್ಲೂ. ಯಾವಾಗಪ್ಪ ನಾನು ದೇವ್ರ ಸಾಮಾನೆಲ್ಲ ತೊಳೆಯೋದು, ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದು ಅನ್ಸ್ಬಿಟ್ಟೈತೆ. ಅಷ್ಟು ಒಂಥರ ಮೈಕೈ ಎಲ್ಲ ನೋವಾಗ್ಬಿಡುತ್ತಾ. ನಾನು ಹೊರಗಡೆ ಹೋಗಿ ದುಡಿಲಿಲ್ಲ ಅಂದರೆ ನನ್ನ ಕಷ್ಟ ಯಾವತ್ತೂ ಪರಿಹಾರ ಆಗಲ್ಲ. ನಾನು ಹೊರಗಡೆ ಹೋಗಿ ದುಡಿದ್ರೇ ನನ್ನ ಕಷ್ಟ ಪರಿಹಾರ ಆಗೋದು. ಯಾಕಂದರೆ ದುಡಿಯೋದು ನಾವು ಬರ್ಕೊ ಬಂದಿರೋದು, ನಾವು ಪಡ್ಕೊ ಬಂದಿರೋದೇ ದುಡಿಯೋದು. ದುಡಿಯೋಣ, ದುಡಿಯೋಕೆ ನನಗೇನು ಬೇಜಾರಾಗಲ್ಲ. ಆದರೆ ಮನೆಗೂ ಮಾಡಿ ಅಲ್ಲೂ ಮಾಡಿ ಸಾಕಾಗ್ಬಿಡ್ತೈತೆ ನಿಜವಾಗ್ಲೂ. ಯಾವತ್ತು ದೇವರು ನನಗೇನಪ್ಪ ಅಂದರೆ ನಾನು ಮಾಡಿರೋ ಸಾಲ ಎಲ್ಲ ತೀರಿಸ್ಬಿಟ್ರೆ ಸಾಕಾಗ್ಬಿಟ್ಟೈತೆ ಇವಾಗ. ಅದೊಂದು ನನಗೆ ಸಾಲ ಮಾಡಿದ್ದೀವಿ, ತೀರಿಸ್ಬೇಕಲ್ವ. ಇವಾಗ ಕೆಲ್ಸಕ್ಕೆ ಹೋಗಲಿಲ್ಲ ಅಂದರೆ ಸಾಲ ತೀರಲ್ಲ, ಮತ್ತು ಬಾಡಿಗೆ ಕಟ್ಟೋಕ್ಕೆ ಹೊಟ್ಟೆಗೆಲ್ಲ ಹೆಂಗೆ ಬರುತ್ತೆ? ಮನೇಲಿ ಕೂತ್ಕೊಂಡ್ರೆ ಹೊಟ್ಟೆ ತುಂಬಲ್ಲ, ಜೀವನ ಮಾಡಲೇಬೇಕು. ಬೆಳಗ್ಗೆ ಎದ್ದರೆ 100 ರೂಪಾಯಿ 50 ರೂಪಾಯಿ ಖರ್ಚು. ಹಂಗಾಗಿ ನಾವು ದುಡಿಲೇಬೇಕು, ದುಡಿಲಿಲ್ಲ ಅಂದರೆ ಜೀವನ ನಡೆಯಲ್ಲ. ಬಾಡಿಗೆ ಮನೆಗಿರೋದು, ಸ್ವಂತ ಮನೆಯಲ್ಲ, ಸ್ವಂತ ಮನೆ ಇರಲಿ ಬಾಡಿಗೆ ಮನೆ ಇರಲಿ, ಬೆಳಗ್ಗೆ ಎದ್ದು ದುಡಿಲೇಬೇಕಲ್ಲ. ಇನ್ನೇನು ಉಪವಾಸ ಮಲ್ಗೋಕ್ಕಾಗುತ್ತಾ ಎದ್ದು? ವಿಡಿಯೋ ನೋಡೋದಕ್ಕೆ.